ತುಮಕೂರಿನ ರಾಜೇಂದ್ರ ತಮ್ಮ ಜೀವನದ ಮೇಲೆ ಅಪಾಯವಿದೆ ಎಂಬ ಆರೋಪವನ್ನು ಹೊರಿಸಿ ಎಸ್ಪಿಗೆ ದೂರು ಸಲ್ಲಿಸಿದ್ದಾರೆ ಕಾರಿಗೆ ಜಿಪಿಎಸ್ ಚಿಪ್ ಅಳವಡಿಸಿ ಎಪ್ಪತ್ತು ಲಕ್ಷ ರೂಪಾಯಿಗೆ ಸುಪಾರಿ ಕೊಟ್ಟಿದ್ದು ಅದರಲ್ಲಿ ಈಗಾಗಲೇ ಐದು ಲಕ್ಷ ರೂಪಾಯಿ ನೀಡಲಾಗಿದೆ ಎಂದು ಅವರು ದೂರಿನಲ್ಲಿ ತಿಳಿಸಿದ್ದಾರೆ ಆದರೆ ಸುಪಾರಿ ಕೊಟ್ಟವರ ಉದ್ದೇಶ ಏನು ಎನ್ನುವುದು ಇನ್ನೂ ಸ್ಪಷ್ಟವಾಗಿಲ್ಲ ಜನವರಿ ತಿಂಗಳಲ್ಲಿ ಈ ಘಟನೆ ಕುರಿತು ಮಾಹಿತಿ ತಮ್ಮ ಸರ್ಕಲ್ನಲ್ಲಿ ತಿಳಿದುಬಂದಿದ್ದು ಪ್ರಾರಂಭದಲ್ಲಿ ತಮಾಷೆಯಾಗಿ ಕಾಣಿಸಿದ ಈ ಘಟನೆ ನಂತರ ಗಂಭೀರವಾಗಿದ್ದು ದೂರು ನೀಡಲು ಪ್ರೇರಿತ ಮಾಡಿದೆ ಎಂದು ರಾಜೇಂದ್ರ ತಿಳಿಸಿದ್ದಾರೆ ಹದಿನೆಂಟು ನಿಮಿಷದ ಆಡಿಯೋ ಕ್ಲಿಪ್ನಲ್ಲಿ ಸೋಮುವ ಮತ್ತು ಭರತ್ ಎಂಬುವವರ ಹೆಸರು ಕೇಳಿಬಂದಿದೆ ಅವರಿಬ್ಬರು ಯಾರು ಎಂಬುದು ನನಗೆ ತಿಳಿದಿಲ್ಲ ಆಡಿಯೋದಲ್ಲಿ ಒಂದು ಲೇಡಿ ಮತ್ತು ಹುಡುಗ ಮಾತನಾಡುತ್ತಿರುವುದು ಕೇಳಿದೆ ಎಂದು ರಾಜೇಂದ್ರ ತಿಳಿಸಿದ್ದಾರೆ ಈ ವಿಷಯ ತನಿಖೆಗೆ ಒಳಪಟ್ಟಿರಬೇಕು ಎಂದು ಅವರು ಸೂಚಿಸಿದ್ದಾರೆ ಹನಿ ಟ್ರ್ಯಾಪ್ ಪ್ರಕರಣದ ಸಂಬಂಧ ಸಿಐಡಿ ಅಧಿಕಾರಿಗಳು ಈಗಾಗಲೇ ತನಿಖೆ ನಡೆಸುತ್ತಿದ್ದಾರೆ ಅವರು ನನ್ನ ಮನೆ ಹತ್ತಿರಕ್ಕೆ ಬಂದಿದ್ದು ತನಿಖೆ ಮುಂದುವರಿಸುತ್ತಿದ್ದಾರೆ ಎಂದು ರಾಜೇಂದ್ರ ಹೇಳಿದರು ಶಾಮಿಯಾನ ಹಾಕಿಸುವವರು ತಮ್ಮ ಸ್ನೇಹಿತರೇ ಆಗಿದ್ದರಿಂದ ಅವರ ಮೇಲೆ ಸುಳ್ಳು ಆರೋಪ ಮಾಡುವ ಇಚ್ಛೆ ಇಲ್ಲ ಎಂದು ರಾಜೇಂದ್ರ ಸ್ಪಷ್ಟಪಡಿಸಿದ್ದಾರೆ ಸುಮ್ಮನೆ ಅವರನ್ನ ಎಳೆಯುವುದು ಸರಿಯಲ್ಲ ಎಂದು ಅವರು ಹೇಳಿದರು ಸಮಗ್ರ ಮಾಹಿತಿ ಹೊಂದಿರುವ ದೂರಿನ ಪ್ರತಿಯನ್ನು ಖ್ಯಾತಸಂದ್ರ ಪೊಲೀಸ್ ಠಾಣೆಗೆ ಕಳುಹಿಸಲಾಗಿದ್ದು ಪ್ರತಿಗಳು ಎಸ್ಪಿ ಅವರ ಕಚೇರಿಯಲ್ಲಿಯೂ ಲಭ್ಯವಿದೆ ಎಂದು ತಿಳಿದು ಬಂದಿದೆ ಈ ಘಟನೆ ಬಗ್ಗೆ ಹೆಚ್ಚಿನ ತನಿಖೆಯ ನಿರೀಕ್ಷೆ ಇದೆ ನಾನು ನಿನ್ನೆ ಏನು ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಡಿ ಜಿ ಅವರಿಗೆ ನಾನು ಒಂದು ಕಂಪ್ಲೇಂಟ್ ಕೊಡಕ್ಕೆ ಹೋಗಿದ್ದೆ ಸೊ ಏನು ನನ್ನ ವಿಚಾರದ ಮೇಲೆ ಮನಿ ಟ್ರ್ಯಾಪ್ ಅನ್ನುವಂಥ ವಿಚಾರ ನಾನೆಲ್ಲೋ ಪ್ರಸ್ತಾಪವನ್ನು ಮಾಡಿಲ್ಲ ನನಗೆ ಫೋನ್ಸ್ ಕಾಲ್ಸ್ ಬರ್ತಿದ್ದು ಫೋನ್ಸ್ ಕಾಲ್ಸ್ ಬರ್ತಿದೆ ಅಂತ ನಾನು ಹೇಳ್ತಾ ಇದ್ದಿದ್ದು ಫೋನ್ಸ್ ಕಾಲ್ಸು ಮೆಸೇಜು ವೀಡಿಯೋ ಕಾಲ್ ಬರ್ತಿದೆ ಅಂತ ನಾನು ಹೇಳಿರುವಂಥದ್ದು ಮಾನ್ಯ ಸಚಿವರು ಹೌದು ನನಗೆ ಎರಡು ಬಾರಿ ಪ್ರಯತ್ನ ಮಾಡಿದ್ರು ಟ್ರ್ಯಾಪ್ ಮಾಡೋದಕ್ಕೆ ಅಂತ ಮಾನ್ಯ ಸಚಿವರು ಹೇಳಿರುವಂಥದ್ದು ಸೊ ಅವರು ಆ ಮಾನ್ಯ ಗೃಹ ಸಚಿವರಿಗೆ ಭೇಟಿ ಮಾಡಿ ಆ ಒಂದು ತನಿಖೆ ಆಗಬೇಕು ಅಂತ ಅದನ್ನು ಕಾಪಿಯನ್ನು ಕೊಟ್ಟಿರೋವಂಥದ್ದು ನಿಮಗೆಲ್ಲ ಗೊತ್ತೇ ಇದೆ ನಾನು ನೆನ್ನೆ ಡಿ ಜಿ ಅವ್ರಿಗೆ ಹೋಗಿ ಏನು ನನ್ನ ಮೇಲೆ ಒಂದು ಸುಪಾರಿಯನ್ನು ಕೊಟ್ಟಿದ್ದಾರೆ ಆ ಸುಪಾರಿಯನ್ನು ಕೊಟ್ಟಿರೋವಂಥವ್ರಿಗೆ ಮತ್ತು ಅದ್ರ ಬಗ್ಗೆ ಒಂದು ಆಡಿಯೋ ಕ್ಲಿಪ್ ಏನಿದೆ ಆ ಆಡಿಯೋ ಕ್ಲಿಪ್ಪನ್ನು ನಾನು ನೆನ್ನೆ ಡಿ ಅವ್ರಿಗೆ ಬೆಳಿಗ್ಗೆ ಹನ್ನೆರಡು ಗಂಟೆಗೆ ಕೊಟ್ಟೆ ಡಿ ಜಿಯವರು ಅದನ್ನು ಇಲ್ಲ ನಿಮ್ಮ ಜಿಲ್ಲೆಯಲ್ಲಿ ಎಸ್ ಪಿ ಅವ್ರಿಗೆ ಎಸ್ ಪಿ ಅವ್ರಿಗೆ ಕೊಡೋಕ್ಕೆ ಹೇಳಿದರು ಸೊ ಇವತ್ತು ನಾನು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಎಸ್ ಪಿ ಅವ್ರನ್ನ ಬರ್ತೀನಿ ಅಂತ ಹೇಳಿದೆ ಈಗ ಬಂದು ನಾನು ಎಸ್ ಪಿ ಅವ್ರಿಗೆ ಆ ಕಂಪ್ಲೇಂಟನ್ನು ಕೊಡ್ತಿದ್ದೀನಿ ಸೊ ಇದ್ರ ಮೇಲೆ ಎಫ್ ಐ ಆರ್ ಮಾಡಬೇಕು ಅಂತ ಮಾತನ್ನು ಈಗ ನಾನು ಇಲ್ಲಿ ಹೇಳಿದ್ದೀನಿ ಸೊ ಅದನ್ನು ಲೋಕಲ್ಲಾಗಿ ನಮ್ಮ ಕ್ಯಾಸನರ ಸ್ಟೇಷನಿಗೆ ಬರುತ್ತೆ ಆ ಕ್ಯಾಸನರಾ ಸ್ಟೇಷನಲ್ಲಿ ಎಫ್ ಐ ಆರ್ನ ಲಾಡ್ ಮಾಡ್ತೀವಿ ಅಂತ ಮಾತನ್ನು ಎಸ್ ಪಿ ಅವರು ಈಗ ಹೇಳಿದ್ದಾರೆ ಇದು ನನಗೆ ನವಂಬರಲ್ಲಿ ಏನು ನನ್ನ ಮಗಳು ಬರ್ಡೇ ನಡೆಯುತ್ತೆ ಮನೆಯಲ್ಲಿ ಆ ಬರ್ಡೇ ವಿಚಾರದಲ್ಲಿ ಶಾಮಿಯಾನ ಹಾಕೋ ಬರೋವಂಥ ಸಂದರ್ಭದಲ್ಲಿ ಮನೆಗೆ ಬರ್ತಾರೆ ಬಂದಂಥ ಸಂದರ್ಭದಲ್ಲಿ ಅಲ್ಲಿ ನನ್ನ ಕಾರ್ಗೆ ಒಂದು ಜಿ ಪಿ ಎಸ್ಸನ್ನು ಫಿಕ್ಸ್ ಮಾಡಬೇಕು ಟ್ರ್ಯಾಕ್ ಮಾಡಬೇಕು ಅಂತ ಮಾತನ್ನು ಈಗ ಆಡಿಯೋ ಕ್ಲಿಪ್ಪಲ್ಲೆಲ್ಲ ಅದು ರೆಕಾರ್ಡ್ ಆಗಿರೋವಂಥದ್ದು ಸೊ ಅದು ಟೋಟಲಾಗಿ ಅದು ಎಪ್ಪತ್ತು ಲಕ್ಷಕ್ಕೆ ಸುಪಾರಿ ಕೊಡುವಂಥದ್ದು ಅದರಲ್ಲಿ ಐದು ಲಕ್ಷ ಅಡ್ವಾನ್ಸ್ ಬರುತ್ತೆ ಎಪ್ಪತ್ತು ಲಕ್ಷ ಟೋಟಲ್ ಆಗಿ ಮಾಡಬೇಕು ಅಂತ ಐದು ಲಕ್ಷ ಸುಪಾರಿ ಬರುತ್ತೆ ಅದು ಏನಕ್ಕೆ ಸುಪಾರಿ ಕೊಟ್ಟಿದ್ದಾರೆ ಅದು ಯಾಕಂದರೆ ನನ್ನ ಮೇಲೆ ಯಾರಿಗೂ ಇಡೀ ರಾಜ್ಯದಲ್ಲಿ ಏನು ದ್ವೇಷ ಇಲ್ಲ ಸೊ ನಾನು ಯಾರು ವಿಚಾರಕ್ಕೆ ಹೋಗೋದಿಲ್ಲ ನಂದು ಯಾವುದು ರಿಯಲ್ ಎಸ್ಟೇಟ್ ಇಲ್ಲ ನಾನಾಯಿತು ನನ್ನ ಕೆಲಸ ಆಯಿತು ಬಟ್ ಆದರೆ ಇದು ಏನಕ್ಕೆ ಮಾಡಿದ್ದಾರೆ ಏನಾಗಿದೆ ಅನ್ನೋ ನಾನು ತನಿಖೆ ಆಗಬೇಕು ಅಂತೇಳಿ ನಾನು ಇವತ್ತು ನೆನೆ ಡಿ ಜಿ ಅವ್ರಿಗೂ ಅದನ್ನೇ ಮಾತಾಡಿರುವಂಥದ್ದು ಮತ್ತು ಈಗ ಎಸ್ ಪಿ ಅವ್ರಿಗೂ ಅದನ್ನೇ ನಾನು ಅಲ್ಲ ಈಗ ಸುಪಾರಿ ಕೊಟ್ಟಿರೋದ್ರಲ್ಲಿ ಅದರಲ್ಲಿ ಭಾಳ ಜನದ ಹೆಸರಿದೆ ಅದರಲ್ಲಿ ಮೇನ್ ಆಗಿ ಸೋಮ ಮತ್ತು ಭರತ್ ಅನ್ನೋರ್ದು ಒಂದು ಎರಡು ಹೆಸರು ಜಾಸ್ತಿ ಆ ಒಂದು ಆಡಿಯೋ ಕ್ಲಿಪ್ಪಲ್ಲಿ ಬರುವಂಥದ್ದು ಸೊ ಅದರಿಂದ ನಾನು ಯಾರೆಲ್ಲ ಇದ್ದಾರೆ ಒಂದು ತನಿಖೆ ಆಗ್ಬೇಕು ಅಂತ ಹೇಳಿ ನಾನೀಗ ಎಸ್ ಪಿ ಅವ್ರನ್ನ ಕೇಳ್ತೀನಿ ಗೊತ್ತಿಲ್ಲ ಈಗ ಯಾರು ಅಂತ ನನಗೆ ಗೊತ್ತಿಲ್ಲ ಓಕೆ ಸೊ ಹೆಸರು ಅಲ್ಲಿ ಬಂದಿರೋದನ್ನ ನಾನು ಈಗ ಎಸ್ ಪಿ ಅವ್ರಿಗೆ ಹೇಳಿದ್ದೀನಿ ಅದನ್ನ ತನಿಖೆ ಮಾಡ್ತೀನಿ ಅಂತ ಮಾತನ್ನ ಒಂದು ಲೇಡಿ ಮತ್ತೆ ಒಬ್ಬ ಹುಡುಗ ಮಾತಾಡ್ತೀನಿ ಆಡಿಯೋ ಕ್ಲಿಪ್ಪಿಂಗಲ್ಲಿ ಅದು ಹದಿನೆಂಟು ನಿಮಿಷದ ಕಾನ್ವರ್ಸೇಷನ್ ನನಗೆ ಇರುವಂತ ಅದಕ್ಕೆ ತನಿಖೆ ಆಗಲಿ ಅಂತ ನಾನು ಏನು ವಿಚಾರ ಅಂತ ನನಗೆ ಗೊತ್ತಿಲ್ಲ ಅವರು ಸುಪಾರಿ ಕೊಟ್ಟಿದ್ದಾರೆ ಹೊಡಿಬೇಕು ಮಂತ್ರಿ ಮಗನ ಹೊಡಿಬೇಕು ಅಂತ ಮಾತು ಬರುತ್ತಲ್ಲಿ ಈಗ ಮಾತುಗಳಿದ್ದಂಥ ಸಂದರ್ಭದಲ್ಲಿ ಮನೆಗೆ ಮಕ್ಳು ಬರಡೋ ದಿವಸ ಹಿಂದೆ ದಿವಸ ಬಂದು ಮಾಡಬೇಕು ಅಂತಲೂ ನಡೆಯುತ್ತೆ ಕಾರಿಗೆ ಟ್ರ್ಯಾಕರ್ ಹಾಕಬೇಕು ಅಂತ ಮಾತು ನಡೆಯುತ್ತೆ

ಅಲ್ಲ ಜಿ ಪಿ ಎಸ್ ಹಾಕ್ತಾ ಇದೆ ಯಾವ ರೀತಿ ನಾನು ನೋಡಿಲ್ಲ ಅದೇನೋ ಚಿಪ್ ಇರುತ್ತಂತೆ ನನಗೂ ಆ ಚಿಪ್ಪು ಯಾವತ್ತೂ ನಾನು ನೋಡಿಲ್ಲ ಆ ಜಿ ಪಿ ಎಸ್ ಹಾಕಬೇಕು ಆ ಚಿಪ್ಪು ಕಾರ್ಗೆ ಅಳವಡಿಸ್ಬೇಕು ಅಂತ ಹೇಳಿ ಅದರಲ್ಲಿ ಇರೋವಂಥದ್ದು ಸೊ ಅದರಿಂದ ನನಗೆ ಅದ್ರ ನನಗೆ ಜನವರಿಯಲ್ಲಿ ಸಿಗ್ತದೆ ಜನವರಿಯಲ್ಲಿಗೆ ನನ್ನ ಸ್ವಲ್ಪ ಸರ್ಕಲಲ್ಲಿ ಆ ಒಂದು ಆಡಿಯೋ ಕ್ಲಿಪ್ ನನಗೆ ಸಿಕ್ತು ನಾನು ಮೇಲೆ ಸ್ವಲ್ಪ ತಮಾಷೆ ಅಂದ್ಕೊಂಡು ನಾನು ಸುಮ್ಮನೆ ಬಟ್ ನನಗೆ ಸ್ವಲ್ಪ ಬೇರೆ ಬೇರೆ ಕಡೆ ಇದ್ದ ನನ್ನ ಮಾಹಿತಿ ಪ್ರಕಾರ ಇಲ್ಲ ಅದಾಗ್ತಾ ಇರುವಂತದ್ದು ನಡೀತಾ ಇದೆ ಸ್ವಲ್ಪ ಅಂತ ಮಾತನ್ನ ಹೇಳಿದ್ರು ಅನಿ ಟ್ರ್ಯಾಪ್ ವಿಚಾರಕ್ಕೂ ಈ ಟ್ರ್ಯಾಪ್ ಈ ಇದಕ್ಕೂ ಇದು ಬೇರೆ ಸೊ ಈಗ ಅನಿ ಟ್ರ್ಯಾಪ್ ವಿಚಾರ ಈಗ ಅಲ್ಲೇ ಸಿ ಕೊಟ್ಟಿದ್ದಾರೆ ನಿನ್ನೆ ಸಿ ಆಗಲೇ ಇನ್ವೆಸ್ಟಿಗೇಷನ್ ನೆನ್ನೆನೂ ಸ್ಟಾರ್ಟ್ ಮಾಡಿದ್ದಾರೆ ಮತ್ತೆ ಅದಕ್ಕೆ ವಂಶಿಕೃಷ್ಣ ಅವರು ಎ ಡಿ ಜಿ ಪೇನೋ ಇದೆ ಇದ್ದಾರೆ ಸೊ ಅವರು ನಿನ್ನೆ ಮನೆಗೆ ಹೋಗಿ ಮನೇಲಿ ಎಷ್ಟು ಜನ ಇದ್ದಾರೆ ಯಾರೆಲ್ಲ ಬಂದು ಹೋಗ್ತಾರೆ ಆ ರೆಕಾರ್ಡ್ಸ್ಗಳು ನಿನ್ನೆಯಿಂದ ಅದು ಪ್ರಾರಂಭ ಆಗಿದೆ ಸಿ ಸಿ ವಿ ಅದು ನಿಮಗೆ ಸಿಕ್ಸ್ಟಿ ಡೇಸ್ ಸಿಗುತ್ತೆ ಅದು ನವೆಂಬರ್ ಬಂದಿರೋದ್ರಿಂದ ಅದು ಇಲ್ಲ ಅಂತ ಮಾಲೀಕರು ಒಂದು ಹೇಳ್ತೀನಿ ಕೇಳಿ ಈಗ ಮಾಲೀಕರು ಅಂತ ಹೇಳ್ತಿದ್ದಾಗ ನೀವು ಅಲೆಯಲ್ಲಿ ಓಡೋಗ್ತಿರಪ್ಪ ಪ್ಪ ಅವ್ರು ನಾಳೆ ಬೆಳಿಗ್ಗೆ ಅವರು ಗಾಬರಿ ಆಗಲ್ಲ ಮಾಲೀಕರು ಅಂತ ನನ್ನ ಸ್ನೇಹಿತರೆ ಇದ್ದದಪ್ಪ ಹಾಕೋತವ್ರು ಪ್ರತಿ ನನ್ನ ಸಣ್ಣ ಹುಡುಗನಿಂದ ಅವ್ರೆ ಹಾಕೋರು ಸೊ ಅದರಿಂದ ನಾವು ಏನಾದ್ರು ಯಾವ್ದಾದ್ರು ಹೆಸರು ಹೇಳಿ ನೀವು ಅಲ್ಲಿ ಓಡೋಗಿ ಅವ್ರನ್ನ ಏ ನೀನ್ ಯಾಕೆ ಹೋಗಿದ್ದೆ ನಿಮ್ಮಲ್ಲಿ ಹುಡುಗರು ಅವೆಲ್ಲ ಬೇಡ ಅಂದ್ರೆ ಹೆಚ್ಚಿನ ಭದ್ರಾತೆ ಕೇಳಿದ್ದೀನಿ ಅದು ನಾನು ಇಂಟು ಎ ಡಿ ಜಿ ಪಿಗೂ ಮಾತಾಡೋ ಕೇಳಿದ್ದಾರೆ ಸೊ ಅವ್ರಿಗೂ ಮಾತಾಡಿ ಬೇಕಾದ್ರೆ ಗೊತ್ತಿಲ್ಲಪ್ಪ ಅವೆಲ್ಲ ಅಂಟು ಒಡ್ಗೂ ವ್ಯಕ್ತಿ ನಾನೆಲ್ಲ ನನಗೂ ಗೊತ್ತಿಲ್ಲ ಈಗ ಇಲ್ಲಿ ಆಗಿರೋಂಥದ್ದು ನಾನು ಆಡಿಯೋ ಕ್ಲಿಪ್ ಕೊಟ್ಟಿದ್ದೀನಿ ತನಿಖೆ ಮಾಡಿ ಅಂತ ಹೇಳಿದ್ದೀನಿ ತನಿಖೆ ಆಗಿಲ್ಲ ಆಡಿಯೋ ಕ್ಲಿಪ್